ನಾ ಅಲ್ಲೇ ಇರ್ತೀನಿ ಅಂತ ಹೇಳಿ ಕಿಶಿಂದ್ರ ಸೈಕಲ್ ಮೋಟ್ರ್ಗಳು ತಂದು ನೋಡಿದೆವು. ಜಾಗ ಅತಿ ಆನಂದ ಅನ್ನಿಸ್ತು. ಸುಮ್ಮ ಸಣ್ಣ ಕ್ಷೇತ್ರ ಇತ್ತು, ಸಣ್ಣದೊಂದು ಗುಡಿ ಇತ್ತು. ಆ ಗುಡಿ ಒಳಗೆ ಒಬ್ಬರೇ ಕೂಡಾಕ ಬರ್ತಿತ್ತು. ಆದ್ರೆ ಆ ಜಾಗಿನೊಳಗೆ ಅಪಾರವಾದ ಶಕ್ತಿ. ಆ ಶಕ್ತಿ ನೋಡಿ ಕೇಸಿಂದ್ರ ನಮಗೆ ಇರಬೇಕು ಅನ್ನಿಸ್ತು. ಆದರೆ ಇಲ್ಲಿ ಕುಡ್ಯಾಕ ನೀರಿಲ್ಲ. 1.5 ಕಿಲೋಮೀಟ್ರ್ ಮ್ಯಾಗಿಂದ ನೀರು ತರಬೇಕು. ನಮ್ಮ ಶರೀರ ದಪ್ಪ, ಅವ್ವವ್ರ ಶರೀರ ಕ್ಷೀಣ, ಬ್ಯಾಡಪ್ಪ ಅಂತ ಹೇಳಿ ಕೇಸಿಂದ್ರ ನಾವು ಹೋಗಿಬಿಟ್ಟೆವು. ನಿಂದಿರಲಿಲ್ಲ ಇಲ್ಲಿ, ನೋಡಿ ಕೇಸಿಂದ ಹೋದೆವು. ಆಮೇಲೆ ಒಬ್ಬರು ಬೇರೆಯವ್ರು ಅಂದರು, ಅಲ್ಲೊಂದು ಬೋರ್ ಹೊಡೆದಾರ್ರಿ ಅಪ್ಪ, ಆದರೆ ಇದು ಹ್ಯಾಂಗೆ ಇತ್ತು ಈ ಕ್ಷೇತ್ರ ಅಂತ ಕೇಳಿದ್ರೆ ಕಾಡಿದ್ದಂಗಿತ್ತು, ಕಾಡ. ಎಲ್ಲೇನೂ ಕಾಣಿಸ್ತಿದ್ದಿಲ್ಲ ಅಂಥ ಪರಿ ಎಲ್ಲ ಶೀಘ್ರ ಕಂಟಿ ಕಮರಿ ಭಾಳ. ಆ ಕಂಟಿ ಕಮರಿ ಒಳಗೆ ಒಂದು ಇತ್ತು ಬೋರ ಹೊಡೆದಿದ್ದು. ಎಲ್ಲ ದನ ಕಾಯ ಹುಡುಗರು ಏನು ಮಾಡಿವು, ಎಲ್ಲ ಎಲ್ಲ ಕಿತ್ತು ಒಕಾಟಿ ಬಿಟ್ಟಿದ್ರು. ಆ ಬೋರದೊಳಗೆಲ್ಲ ಕಲ್ಲ ಮಣ್ಣ ತುಂಬಿ ಬಿಟ್ಟಿದ್ರು, ಏನಿದ್ದಿದ್ದಿಲ್ಲ. ನಾವು ವಿಚಾರ ಮಾಡಿದೆವು, ಹಳ್ಳಿ ಜನರ ಹತ್ತಾಕ ಒಂದು ಸ್ವಲ್ಪ ಭಕ್ತಿ ಇರ್ತದ. ಹಳ್ಳಿ ಜನ ನಾವು ಬಂದು ಕೂತಿದ್ದೆವು ಅಂತಂದ್ರೆ ಏನಾರು ಮಾಡಿ ಕಿಶಿಂದ್ರ ಬೋರ್ ಚಾಲು ಮಾಡಿ ಕೊಟ್ಟಾರು ಅಂತ ಹೇಳಿ ಕಿಶಿಂದ್ರ ನಾವು ಬಂದೆವು. ಬಂದೆಲ್ಲ ಕಂಟಿ ಕಮರಿ ಎಲ್ಲ ಕಡ್ದೆವು. ಇವತ್ತು ನಾವು ಬಂದು 15-16 ವರ್ಷ ಹಾಕೋತ ಬಂತು. ಆ ಕಟ್ಟಿಗೆ ಏನು ಮಾಡಬೇಕಪ್ಪ ಅಂತ ಹೇಳಿ ಕೇಸಿಂದ್ರ ನಾವು ಹೋಮ ಸಿದ್ಧ ಮಾಡಿದೆವು. ಹೊರಗೆ ಮಾರ್ಲಿಕ್ಕೆ ಹೋದ್ರೆ ಯಾರೂ ತೊಗೊಳಲ್ಲ ದೇವಸ್ಥಾನ ಸಮೀಪದ ಕಟ್ಟಿಗೆ ಅಂಥೇಳಿ ನಾವು ಹೋಮ ತಯಾರು ಮಾಡಿದೆವು. ಆ ಹೋಮ ಇವತ್ತು 15.5 ವರ್ಷ ಆಯಿತು, ಹಿನ ಹೋಮ ಉರಿತದ, ಕಟ್ಟಿಗೆ ಹಿನ ಅದಾವು. ಈ ಕ್ಷೇತ್ರ ಒಂದು 6 ವರ್ಷ ನಾವು ಗುಡಿ ಒಳಗೆ ವಾಸ ಮಾಡಿದೆವು. 6 ವರ್ಷ ತನ ನೀವು ಯಾರು ಅಂತ ನಮಗೆ ಯಾರೂ ಕೇಳಿಲ್ಲ. ಯಾಕೆ ಕೇಳಿಲ್ಲ ಅಂತ ಕೇಳಿದ್ರೆ ಎಷ್ಟೋ ಮಂದಿ ಮಹಾತ್ಮರು ಹೋಗ್ಯಾರ, ಭೀಷ್ಮ ಬ್ರಹ್ಮಚಾರಿಗಳು ಹೋಗ್ಯಾರ ಎಷ್ಟೋ ಮಂದಿ. ಇವರು ಗಂಡ ಹೆಂಡತಿಯರ ಇವ್ರಿಗೆ ಹ್ಯಾಂಗೆ ಇಟ್ಕೋತಾನ ಮಲ್ಲಿಕಾರ್ಜುನ, ಇವನಿಗೆ ಹ್ಯಾಂಗೆ ಇಟ್ಕೋತಾರ ಅಂತ ಹೇಳಿ ಕಿಸಿ ಇದೇ ಅಂತಿತ್ತು ಜನ. ನಾವು ಜನರ ಮೇಲೆ ಏನು ಸಿಟ್ಟಾಗಿಲ್ಲ ಹಿಂಗೆ ಅಂತಾರ ಅಂತ ಹೇಳಿ. ಈ ಜಾಗದ ಗುಣಧರ್ಮ ಐತಿ ಹಂಗೆ, ಅವ್ರಿಗೆ ಆ ಮಾತಾಡಕ್ಕೆ ಹಸ್ತೈತಿ ಹಂಗೆ. ನಾವು ಯಾರ ಮೇಲೆ ಸಿಟ್ಟಾಗಿಲ್ಲ, ಈ ಜಾಗಿನ ಗುಣಧರ್ಮ ಅಂತ ತಿಳ್ಕೊಂಡು ಕಿಸಿದ್ರೆ ನಾವು ಸುಮ್ಮದೆವು. ನಾವು ಶರಣ ತತ್ವದವರು, ಶರಣ ತತ್ವದೊಳಗೆ ಅನುಷ್ಠಾನ ಯಾರೂ ಮಾಡಿಲ್ಲ. ನಮಗೆ ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಕಿಸಿಂದ ಏನು ಅಪೇಕ್ಷೆ ಇದ್ದಿದ್ದಿಲ್ಲ. ಈ ಕ್ಷೇತ್ರದೊಳಗೆ ಯಾರೇ ಒಬ್ಬರು ಅನುಷ್ಠಾನ ಮಾಡಿದ್ರು ಅಂತ ಹೇಳಿ ಕಿಸಿಂದ್ರ ಸರ್ಕಾರ ನೌಕರಿ ಮಾಡಿದ್ರಪ್ಪ, ಒಳ್ಳೆ ಪ್ರಕಾರ ಒಳ್ಳೆ ವಿದ್ಯಾದಾನ ಮಾಡಿದ್ರು ಮಕ್ಕಳಿಗೆ ಅಂತಂದು ಅವ್ರಿಗೆ ಪ್ರಮೋಷನ್ ಕೊಟ್ಟು ಮ್ಯಾಲ ಕಳಿಸ್ತಾರೆ, ಮ್ಯಾಗಿನ ಡಿಗ್ರಿ ಕೊಡ್ತಾರೆ. ಹಂಗೆ ನಮ್ಮ ಪಾಂಡವರ ಅಣಿ ಒಳಗೆ ಯಾರು ಒಬ್ಬರು ಅನುಷ್ಠಾನ ಮಾಡಿದ್ರಲ್ಲ, ಅಬ್ಬಾಬಾಬಾಬಾಬಾ ಪಾಂಡವರ ಅಣಿ ಒಳಗೆ ಅನುಷ್ಠಾನ ಯಾವ್ಯಾವ ಮಾಡಿಲ್ಲ. ಇದೊಂದು ನಮ್ಮ ಪಾಂಡವರ ಅಣಿಯದು ಪ್ರಶಸ್ತಿ ಪತ್ರ ಇದೊಂದು ಅವರಿಗೆ. ಹಂಗೆ ನಾವು ಏನು ಮಾಡಿದೆವು, ಯಾರ್ಯಾರು ಎಷ್ಟೆಷ್ಟು ಮಾಡ್ಯಾರಪ್ಪ ಅನುಷ್ಠಾನ, ಎಷ್ಟು ದಿವ್ಸ ಮಾಡ್ಯಾರ, ಯಾರು 45 ದಿವ್ಸ ಮಾಡ್ಯಾರ, ಯಾರು 9 ದಿವ್ಸ ಮಾಡ್ಯಾರ, ಯಾರು 21 ದಿವ್ಸ ಮಾಡ್ಯಾರ, ಯಾರು 11 ದಿವ್ಸ ಮಾಡ್ಯಾರ. ಆಯಿತು, ನಾವು 51 ದಿವಸ ಮಾಡಬೇಕು ಅಂಥೇಳಿ ನಾವು 51 ದಿವಸದ ಅನುಷ್ಠಾನ ಮಾಡಿದೆವು ನಾವು. ಆ ಹಳಿಗೆ ಪ್ರತಿಯೊಬ್ಬರು ನನಗೆ ಕೇಳಿಸುವಂಗಂತಿದ್ರು, ಎಂತಿಂಥವ್ರು ಹೋಗ್ಯಾರ, ಇವ ಏನು ಅನುಷ್ಠಾನ ಮಾಡ್ತಾನ, 9 ದಿವಸದ ಅನುಷ್ಠಾನ ಆಗಿಲ್ಲ, ಇವ 51 ದಿವಸದ ಅನುಷ್ಠಾನ ಮಾಡ್ತಾನೆ ಇಲ್ಲಿ. ನನ್ನ ಕಿವಿ ಕೇಳುವಂಗೆ ಮಾತಾಡ್ತಿದ್ರು ಜನ. ಆದ್ರೆ 51 ದಿವಸದ ಅನುಷ್ಠಾನ ನಾವು ಪಕ್ಕ ಮಾಡಿ ಕಡಿಗಾದೆವು. ಯಾಕೆ ಕಡಿಗಾಯಿತು ಅಂತ ಕೇಳಿದ್ರೆ, ಮನಸ್ಸ ಅಷ್ಟು ದೃಢವಾಗಿರಬೇಕು. ನಾವು ಗಟ್ಟಿ ಆದೇವಂದರೆ ದೇವ್ರು ಭೇಟಿ ಆಗ್ತಾನೆ ಹೊರತಾಗಿ ನಾವು ಗಟ್ಟಿ ಆಗಿಲ್ಲ ಅಂತಂದ್ರೆ ದೇವ್ರು ಎಂದೆಂದೂ ಭೇಟಿ ಆಗಕ್ಕೆ ಸಾಧ್ಯ ಇಲ್ಲ. ಎಂಥ ಪರಿಸ್ಥಿತಿ ಬಂದರೂ ನಾವು ಗಟ್ಟಿರಬೇಕು ಅಂದಾಗ ದೇವ್ರು ನಮಗೆ ಭೇಟಿ ಆಗ್ತಾನೆ. ಅದು ಹಿಂದಿನ ಜನ ಎಲ್ಲ ಕತೆ ಹೇಳ್ಕೋತ ಕತೆ ಹೇಳ್ಕೋತ ಕತೆ ಹೇಳ್ಕೋತ ಬಂದಿರಬೇಕು. ಈ ಸದ್ಯಕ್ಕೆ ನಾವೇನಿದ್ದೇವೆ, ಇದು ಜೀವಂತ ಪ್ರದರ್ಶನ ನಮ್ಮದು. ಭಕ್ತಿಗೆ ಭಗವಂತ ಒಲಿತನ ಅನ್ನೋದು ನಮ್ಮದು ಜೀವಂತ ನಿದರ್ಶನ ಇದು. ನಮ್ಮದು ನೋಡಿ ಕಲಿಬಹುದು. ಕತೆ ಹೇಳಕ್ಕಿಸಿಂದ ಮರಳು ಮಾಡೋದು ಅದು ಮಾತು ಬೇರೆ, ಇದು ಜೀವಂತದಲ್ಲ. ಯಾರು ಉಳಿದಿಲ್ಲ, ನಾವು ಉಳಿದೀವಿ ಅಂತಂದ ಬಳಕ ಯಾಕೆ ಉಳಿದೆವು? ನಮ್ಮಲ್ಲಿ ಅಂಥದ್ದು ಭಕ್ತಿ ಅದ, ಅಂಥದ್ದು ಭಕ್ತಿ ಅದ. ಸಕಾಮ ಭಕ್ತಿ ಇರಬಾರ್ದು, ನಿಷ್ಕಾಮ ಭಕ್ತಿ ಇರಬೇಕು. ನಮ್ಮಲ್ಲಿ ನಿಷ್ಕಾಮ ಸಾಕಪ್ಪ, ಭಗವಂತ ಕೊಟ್ಟಟ್ರೊಳಗೆ ತೃಪ್ತನಾಗಿ ಇರೋದು ಇದು ನಿಷ್ಕಾಮ ಭಕ್ತಿ. ಬೇಡಬಾರ್ದು ಭಗವಂತಗ. ಅವ ಹುಟ್ಟಿದಾನಂದ ಬಳಕ ಅವ ಏನು ಕೊಲ್ಲ ಇಲ್ಲಲ್ಲ, ಯಾವಾಗ ಮರಣದ ಅವಾಗ ತಗೊಂಡು ಹೋಗ್ತಾನೆ. ಆದ್ರೆ ಅವನದು ಕೃಪಾ ನಮ್ಮ ಮ್ಯಾಲೆ ಇರ್ಬೇಕಪ್ಪ ಅಂತಂದ್ರೆ, ನಮ್ಮ ಹೊಟ್ಟಿಗೆ ಹಸಿವೆ ಆಯಿತು ಅಂದ್ರೆ ಊಟ ಮಾಡ್ತೇವೆ, ಹಸಿವೆ ಹಿಂಗಸ ಸಲುವಾಗಿ ಊಟ ಮಾಡ್ತೇವೆ ನಾವು. ಆ ಶರೀರದೊಳಗೆ ಒಂದು ಆತ್ಮ ಅದಲ್ಲ, ಆ ಆತ್ಮ ತೃಪ್ತಿ ಪಡಬೇಕಾದ್ರೆ ನಾವು ಏನು ಮಾಡಬೇಕು? ಹಸಿವೆ ಹಿಂಗ್ಸೋಳಕ ಊಟ ಮಾಡ್ದೆವು, ಆತ್ಮ ತೃಪ್ತಿ ಮಾಡ್ಕೋಬೇಕಪ್ಪ. ಆತ್ಮ ತೃಪ್ತ ಆಗಬೇಕು ಅಂತಂದ್ರೆ ಒಮ್ಮರೆ, ದಿನನಿತ್ಯ ಒಮ್ಮರೆ ಓಂ ನಮಃ ಶಿವಾಯ ಅನ್ನಬೇಕು. ಓಂ ನಮಃ ಶಿವಾಯ 7 ಕೋಟಿ ಮಹಾಮಂತ್ರದೊಳಗೆ ಒಂದು ಪ್ರಭಾವಿತ ಮಂತ್ರದ. ಆ ಮಂತ್ರ ಒಂದು ನೋಡಿದ್ರೆ ಸಾಕು, ಭಗವಂತ ಓಡೋಡಿ ಬರ್ತಾನೆ. ಅವನು ಚಿಂತನ ಮಾಡಬೇಕು, ಅವನು ಚಿಂತನಾದೊಳಗೆ ಕಾಲಹರಣ ಮಾಡಬೇಕು. ಇದಕ್ಕೆ ಸಾಕ್ಷಿ ನಾವ ಅದೇವು, ಸಾಕ್ಷಿ ನಾವ.
ನಾವ ಅಂತ ನಾ ಜಂಬದಿಂದ ಹೇಳ ಇಲ್ಲ, ಭಕ್ತಿಯಿಂದ ಹೇಳ್ತೀನಿ. ಎಲ್ಲಿ ಭಕ್ತಿ ಅದ ಅಲ್ಲೊಂದು ಶಕ್ತಿ ಅದ, ಎಲ್ಲಿ ಭಕ್ತಿ ಅದ ಅಲ್ಲೊಂದು ಶಕ್ತಿ ಅದ. ಅಂಥ ನಿಷ್ಕಾಮ ಭಕ್ತಿಯವರು ಜಗತ್ತಿನೊಳಗೆ ಅದಾರ ಅಂತ ಹೇಳಿನೇ ಸೂರ್ಯ ಉದಯ ಆಗ್ತಾನ, ಹಸ್ತಾಗ್ತಾನ, ಸೂರ್ಯ ಉದಯ ಆಗ್ತಾನ, ಹಸ್ತಾಗ್ತಾನ. ನಮ್ಮಿಂದ ಅಂತ ನಾನ ಇಲ್ಲ, ನಾ ಅನ್ನೋದು ತೆಗೆದು ಒಗಿಬೇಕಾಗ್ತದೆ. ನಾ ಅನ್ನೋದು ತೆಗೆದು ಒಗೆದಾಗ ಅದು ಭಗವಂತಗೆ ತೃಪ್ತಿ ಆಗ್ತದೆ. ಅಲ್ಲಿವರೆಗೆ ಆಗ ಇಲ್ಲ. ಅದು ನಾ ಅನ್ನೋದು ತೆಗೆದೀವಿ ಅಂತ ನಾನು ಏನು ಅನ್ನೋ ಇಲ್ಲ. ನಾವು ಉಳಿದೀವಿ ಅಂದ್ರೆ ನೀವೇ ತಿಳ್ಕೊಬೇಕಷ್ಟೇ. ಈ ಸ್ಥಾನದೊಳಗೆ ನಾವು ಉಳಿದೀವಿ ಅಂತಂದ್ರೆ ನೀವೇ ತಿಳ್ಕೊಬೇಕು. ಅದಕ್ಕೆ ದೇವರು ಕೊಟ್ಟಟ್ರೊಳಗೆ ತೃಪ್ತನಾಗಿ ಈ ಜಾಗ 5-6 ವರ್ಷ ನಾವು ಗುಡಿ ಒಳಗೆ ಉಳ್ಕೊಂಡೆವು. ಏನಾರ ಮಾಡಬೇಕು, ಇದಕ್ಕೊಂದು ಚೂರು ಬಣ್ಣ ಸುಣ್ಣ ಹಚ್ಚಿ ಕೇಸಿಂದ್ರ ಮಂದಿ ಕಣ್ಣ ಕೂಡಂಗೆ ಮಾಡಬೇಕು ಅಂಥೇಳಿ ನಾವೊಂದು ಹಠ ತೊಟ್ಟೆವು. ಹಠ ಅಂದ್ರೆ ಏನು? ಭೀಷ್ಮ ಪ್ರತಿಜ್ಞೆನೇ ನಮ್ಮದು. ಅದೊಂದು ಏನಾರ ಮಾಡಿ ಕೇಸಿಂದ ಯಾಕೆ ಭೀಷ್ಮ ಪ್ರತಿಜ್ಞೆ ತೊಟ್ಟೆವು ಅಂತ ಕೇಳಿದ್ರೆ, ಈ ಕ್ಷೇತ್ರಕ್ಕೆ ಒಂದು ಕಲಂಕ ಇತ್ತು. ಈ ಕ್ಷೇತ್ರಕ್ಕೆ ಒಂದು ಕಲಂಕ ಇತ್ತು. ಏನು ಕಲಂಕ ಅಂತ ಕೇಳಿದ್ರೆ, ಯಾರೂ ಉಳಿಯಲ್ಲಪ್ಪ, ಯಾರೂ ಆ ಜಾಗನೇ ಇಟ್ಕೊಳ್ಳ ಇಲ್ಲ, ಯಾರ್ಯಾರಿಗ ಇವತ್ತಿಗೆ ಇಟ್ಕೊಂಡಿಲ್ಲ. ಇಂಥ ಪವಿತ್ರ ಸ್ಥಳಕ್ಕೆ ಇದೊಂದು ಕಲಂಕದಲ್ಲ, ಇದು ಕಲಂಕ ಅಳಸಿಬೇಕು ಅಂತ ಹೇಳಿ ಕೇಸಿಂದ್ರೆ ನಮ್ಮ ಮಠ ಬಿಟ್ಟು ನಾವು ಇಲ್ಲಿ ಕುಂತೇವು. ಆ ಕಲಂಕ ಅಳಸಿಬೇಕು ಅಂತೇಳಿ ನಮ್ಮ ಮಠ, ನಮ್ಮ ಸ್ವಂತ ಮಠ ಬಿಟ್ಟು ಕೇಸಿಂದ್ರೆ ಈ ಕ್ಷೇತ್ರದೊಳಗೆ ಕುಂತ ಕೇಸಿಂದ ಉಳ್ಕೊಂಡೆವು. ಮುಂದೆ ಒಂದು 6 ವರ್ಷದ ನಂತರ ನಮ್ಮ ಮನಸ್ಸಿನೊಳಗೆ ಇದು ಏನಾರ ಮಾಡಬೇಕು ಅನ್ನಂಥದ್ದು ಬಂತು. ನಮಗೆ ಸುತ್ತಿನ ಊರ್ದವ್ರು ಯಾರೂ ಪಟ್ಟಿ ಕೊಡಾಕ ಮುಂದಾಗಲಿಲ್ಲ, ಭಾಳ ಹಿಂದಾದರು. ಯಾಕೆ ಹಿಂದಾದರು ಅಂತಂದ್ರೆ ಇವ್ರು ಗಂಟು ಗೋಳೆ ಮಾಡ್ಕೊಂಡು ಹೋಗ್ತಾರ, ಅದಕ್ಕೆ ಬಂದಾರ ಇವರು. ಭೀಷ್ಮ ಬ್ರಹ್ಮಚಾರಿಗಳು ಉಳಿದಿಲ್ಲ, ಇವ್ರು ಹೆಂಗೆ ಉಳಿತಾರೆ? ಇವ್ರು ಗಂಟು ಗೋಳೆ ಮಾಡ್ಕೊಂಡು ಹೋಗಾಕ ಬಂದಾರ, ಗಂಟು ಗೋಳೆ ಮಾಡ್ಕೊಂಡು ಹೋಗಾಕ ಬಂದಾರ ಅಂತ ಅಂದು ಒಂದು ಮಾತು ಕೇಳಿ ಕಿಶಿಂದ್ರ ಈ ಮಲ್ಲಿಕಾರ್ಜುನ ಕ್ಷೇತ್ರಕ್ಕೆ 4 ಛತ್ತು ಬೀಳತನ ನಾ ಸುತ್ತಿನ ಊರ್ದವ್ರಿಗೆ ಪಟ್ಟಿ ಕೇಳಿಲ್ಲ. ನಾ ಎಲ್ಲಿ ತಿರುಗಾಡಿನೋ, ಯಾರ ಕೈ ಕಾಲು ಹಿಡ್ದಿನೋ, ಯಾರ ಬಲಿ ಹೋಗಿನೋ, ನಮ್ಮ ಬೀಗರು ಬೀಜರು ನೆಂಟರು ಎಷ್ಟರು ನಮ್ಮ ಅಣ್ಣತಮ್ಮರು ಮುಂಬೈ ತನ ಹೋಗಿ ಕೇಸಿನ ಪಟ್ಟಿ ಗೋಳೆ ಮಾಡ್ಕೊಂಡು ಬಂದು ಈ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ 4 ಛತ್ತು ಬೀಳತನ ನಾ ಸುತ್ತಿನ ಊರ್ದವ್ರಿಗೆ ಪಟ್ಟಿ ಕೇಳಿಲ್ಲ. ಆದ್ರೆ ನಮಗೆ ಸಹಕಾರ ಭಾಳ ಮಂದಿ ಮಾಡ್ಯಾರ, ಹೊರಗಿನವ್ರು ಮಾಡ್ಯಾರ, ಒಳಗಿನವ್ರು ಯಾರೂ ಮಾಡಿದ್ದಿಲ್ಲ. ಒಬ್ಬರೇ ಪ್ರಭುದೇವ್ ಪಾಟೀಲ್ ಅಂತ ಹೇಳಿ ಕೇಸಿಂದ್ರ ಅವರು ಒಂದು 15 ಲಕ್ಷ ರೂಪಾಯಿ ತನಕ ಕೆಲಸ ಮಾಡ್ಯಾರ ನಮ್ಮ ಪಾಂಡವರಣಿ ಒಳಗೆ. 15 ಲಕ್ಷ ರೂಪಾಯಿ ತನಕ ಕೆಲಸ ಮಾಡ್ಯಾರ ಅಂತಂದ್ರೆ ಏನು ಮಾಡ್ಯಾರ ಅಂತ ಕೇಳಿದ್ರೆ, ಅವರು ಮುನಿಮರು ಮುಸ್ಲಿಮರು, ಶಫೀಕ್ ಸರ್ ಅಂತ ಹೇಳಿ ಕೇಸಿಂದ್ರ ಮುಸ್ಲಿಮರು ಒಂದು 350 ಟಿಪ್ಪರ್ ಮುರುಮ್ ಹಾಕಿದ್ರು ಅವರು. ಇದ್ದು ಸಂಗತಿನೇ ಮಾತಾಡೋದ, ನಾ ಇಲ್ಲದ ಮಾತಾಡ ಇಲ್ಲ. 350 ಟಿಪ್ಪರ್ ಮುರುಮ್ ಹಾಕಿ ಇದು ಎಲ್ಲ ಭೂಮಿಗಿಂತ ಒಂದು 5-6 ಫೀಟ್ ಎತ್ತರ ಮಾಡಿದ್ರು.
ದೊಡ್ಡ ಕೆರೆ ಇತ್ತು. ಕೆರೆ ತುಂಬಿಕೊಂಡು ಕೆಸಿಂದ ಕೆರೆ ಹತ್ತಿ ಮಾಡಿ ಕೆಸಿಂದ್ರ ನಮ್ಗೆ ಇರಾಕ ಜಾಗ ಮಾಡ್ಕೊಂಡೇವು ನಾವು. ಯಾರಿಗೆ ಎಷ್ಟು ಬೇಡಿದೆವು ಅಷ್ಟು ಜನ ಕೊಟ್ಟದ. ಒಬ್ಬೊಬ್ಬರಿಗೆ ಒಂದೊಂದು ರೂಮ್ ಕೊಟ್ಟಾರ, ಕಟ್ಟಿಸ್ಕೊಟ್ಟಾರ. ಅಮ್ಮನ ಗುಡಿ, ದೇವಿ ಗುಡಿ, ಒಂದು ದೇವಿ ಇದ್ದೋಳು. ಇಲ್ಲಿ ಒಂದು ಆಲದ ಮರ ಐತಿ. ಒಂದು 10 ಮಂದಿ ಒಬ್ಬೊಬ್ಬರು ಕೈ ಕೈ ಹಿಡಿದ್ರೂ ಕೂಡ್ಲಾರ್ದಂಥ ಬಡ್ಡಿ ಐತಿ. 10 ಜನ ಕೂಡಿ ಕೈ ಕೈ ಹಿಡಿದು ಕೇಸಿಂದ್ರ ಆ ಬಡ್ಡಿ ಹಿಡ್ಲಿಕ್ಕೆ ಹೋದ್ರು ಬಡ್ಡಿ ಸಿಗಲಾರ್ದಂಥ ಬಡ್ಡಿ ಐತಿ. ಅಂತ ದೊಡ್ಡ ಆಲದ ಮರ. ಆ ಆಲದ ಮರದೊಳಗೆ ದೇವಿ ಇದ್ದಳು, ಮಹಾಕಾಳಿ. ಹಿಂದಿನ ಹಿಡ್ಕೊಂಡು ಬಂದಿದ್ದು. ನಾವು ಬಂದ ಮೇಲೆ ಏನು ಮಾಡಿದೆವು, ಆ ಮಹಾಕಾಳಿ ಗುಡಿ ಒಂದು ಗುಡಿ ಥರ ಅರಿಗಿರಿ ಹಚ್ಚಿ ಕೇಸಿಂದ್ರ ಒಂದು ಗುಡಿ ಥರ ಮಾಡಿದೆವು. ಸುಮ್ ಕುಂತಿದ್ದಳು, ಸುಮ್ಮ ಇಟ್ಟಿದ್ರು ಅವ್ರು ಗಿಡದ ಬಡ್ಡ್ಯಾಗ. ಗುಡಿ ಥರ ಮಾಡಿದೆವು. ಅದು ಗಿಡ ಹ್ಯಾಂಗ ದಪ್ಪ ಆಗ್ತದ, ನಾವು ಹಚ್ಚು ಅರಿಗಳೆಲ್ಲ ಒಡೆಯಾಕತ್ತು. ಏನು ಮಾಡಬೇಕು, ಅಮ್ಮಂದು ಒಂದು ಗುಡಿ ತಯಾರು ಮಾಡ್ಬೇಕಂತ ಹೇಳಿ ಕಿಶಿಂದ ಅಮ್ಮಂದೊಂದು ಗುಡಿ ಮಾಡಿದೆವು, ಮಲ್ಲಿಕಾರ್ಜುನ ಗುಡಿ ಮಾಡಿದೆವು. ಮಹಾತ್ಮರು ಬಂದರ ಅನುಷ್ಠಾನ ಮಾಡೋ ಸಲುವಾಗಿ ಗವಿ ಮಾಡಿದೆವು.